Welcome to Mourya online academy. ನಾನು Chanmal Holagodi. So K A S online ತರಬೇತಿಯನ್ನ ಪಡೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಲ್ಲಿಯವರೆಗೆ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಆರು ವಿಡಿಯೋಗಳನ್ನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಸೊ ಇವತ್ತು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಏಳನೇ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ನಾನು ಎಲ್ಲಿಯವರೆಗೆ ಈ ಕರೆಂಟ್ ಅಫೇರ್ಸ್ ನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ ಅಂತಂದ್ರೆ ಏಪ್ರಿಲ್ ಇಪ್ಪತ್ತು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಒಟ್ಟು ಕರೆಂಟ್ ಅಫೇರ್ಸ್ ಬಗ್ಗೆ ಹೆಚ್ಚು ನಿಮಗೆ ಎಕ್ಸ್ಪ್ಲನೇಷನ್ ಅನ್ನ ಮಾಡ್ತಾ ಹೋಗ್ತೇನೆ. ಸೊ ಅದಾದ ನಂತರ ಏಪ್ರಿಲ್ ಇಪ್ಪತ್ತೊಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರದ ಕಾರ್ಯಕ್ರಮಗಳು ಮತ್ತು ಯೋಜನೆಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಕ್ ಸ್ಟಾರ್ಟ್ ಮಾಡ್ತೇನೆ. ಸೊ ಅದರ ಅರ್ಥ ಆವಾಗ ನಾನು ನಿಮಗೆ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನ ನಿಲ್ಲಿಸ್ಬಿಡ್ತೇನೆ ಅಂತಲ್ಲ, ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನ ಎಕ್ಸ್ಪ್ಲೇನ್ ಮಾಡೋದರ ಜೊತೆಗೆ ಎಕ್ಸ್ಟ್ರಾ ಆಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಮತ್ತು ಕಾರ್ಯಕ್ರಮಗಳನ್ನ ಸ್ಟಾರ್ಟ್ ಮಾಡ್ತೇನೆ. ಸೊ ಇವೇ ಎರಡು ವಿಷಯಗಳಿಗೆ ನಾನು ಹೆಚ್ಚು ನಿಮಗೆ ಇಂಪಾರ್ಟೆನ್ಸ್ ಕೊಟ್ಟು ಯಾಕೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ ಅಂತಂದ್ರೆ ಇವೆರಡೂ ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಂದ್ರೆ ಕರೆಂಟ್ ಅಫೇರ್ಸ್ ಗೆ ಸಂಬಂಧಪಟ್ಟಂತೆ ನಲವತ್ತು ಕ್ವಶನ್ಸ್ಗಳು, ಆಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆ ಮತ್ತು ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ನಲವತ್ತು ಕ್ವಶನ್ಸ್ಗಳು, ಅಂದ್ರೆ ಒಟ್ಟು ಎಂಬತ್ತು ಕ್ವಶನ್ಸ್ಗಳು, ಅಂದ್ರೆ ಒಂದು ನೂರ ಅರವತ್ತು ಅಂಕಗಳಿಗೆ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದ್ರಿಂದ ಸೊ ಈ ವಿಷಯಗಳನ್ನ ನಿಮಗೆ ನಾನು ಫಸ್ಟ್ ಇಂಪಾರ್ಟೆನ್ಸ್ ಇಂಪಾರ್ಟೆನ್ಸ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನವರಲ್ಲಿ ಇತ್ತೀಚೆಗೆ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನ್ಯೂಜಿಲೆಂಡಿನ ಮಸೀದಿಗಳ ಮೇಲೆ ದಾಳಿ ಮಾಡಿ ಹಲವರನ್ನು ಹತ್ಯೆ ಮಾಡಿದ ಆಸ್ಟ್ರೇಲಿಯಾ ಮೂಲದ ಉಗ್ರ ಯಾರಾಗಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ನಮ್ಮ ಸರಿಯಾದ ಉತ್ತರ ಯಾವ್ದಾಗತ್ತಂತಂದ್ರೆ ಬ್ರೆಂಟಾನ್ ಹ್ಯಾರಿಸನ್ ಟರಾಂಟ್ ಅಂತಕ್ಕಂಥ ವ್ಯಕ್ತಿ. ಸೊ ಇವನು ಆಸ್ಟ್ರೇಲಿಯಾ ಮೂಲದ ಒಬ್ಬ ಬಲಪಂಥೀಯ ವ್ಯಕ್ತಿ. ಸೊ ಇವನು ನ್ಯೂಜಿಲೆಂಡ್ ನಲ್ಲಿ ಇರ್ತಕ್ಕಂಥ ಮಸೀದಿಗಳ ಮೇಲೆ ದಾಳಿ ಮಾಡಿ ಅಲ್ಲಿರ್ತಕ್ಕಂತಹ ಪ್ರಾರ್ಥನೆ ಮಾಡ್ತಕ್ಕಂಥ ಜನರ ಅಂದ್ರೆ ಐವತ್ತು ಜನರ ಹತ್ಯೆಗೆ ಕಾರಣನಾಗಿರ್ತಕ್ಕಂಥ ವ್ಯಕ್ತಿ. ಸೊ ನಮ್ಮ ಸರಿಯಾದ ಉತ್ತರ ಮೂರನೇ ಉತ್ತರ ಆಗತ್ತೆ ಬ್ರೆಂಟಾನ್ ಹ್ಯಾರಿಸನ್ ಟರಾಂಟ್ ಅಂತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಇತ್ತೀಚೆಗೆ ನ್ಯೂಜಿಲೆಂಡಿನ ಕ್ರೈಸ್ತ ಚರ್ಚ್ ನಗರದಲ್ಲಿ ಬರ್ತಕ್ಕಂಥ ಮಸೀದಿಗಳ ಮೇಲೆ ದಾಳಿ ಮಾಡಿರ್ತಕ್ಕಂಥ ಬ್ರೆಂಟಾನ್ ಹ್ಯಾರಿಸನ್ ಟರಾಂಟ್ ಅಂತಕ್ಕಂಥ ವ್ಯಕ್ತಿ ಇವನು ಆಸ್ಟ್ರೇಲಿಯಾದಿಂದ ಬಂದಿರತಕ್ಕಂಥ ಒಬ್ಬ ಬಲಪಂಥೀಯ ವ್ಯಕ್ತಿ. ಸೊ ಈ ಘಟನೆ ನಡೆದಿರ್ತಕ್ಕಂಥದ್ದು ಮಾರ್ಚ್ ಹದಿನೈದು ಎರಡ್ ಸಾವಿರದ ಹತ್ತೊಂಬತ್ತು ಶುಕ್ರವಾರದಂದು ನಡೆದಿರ್ತಕ್ಕಂಥ ಒಂದು ಘಟನೆ. ಸೊ ಈ ಒಂದು ಘಟನೆಯಲ್ಲಿ ಐವತ್ತು ಜನ ಮೃತಪಟ್ಟಿದ್ದಾರೆ ಅಂತಕ್ಕಂಥ ಅಂಶವನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ನೆಕ್ಸ್ಟ್ ಎರಡನೇ ಕ್ವಶನ್ ಅನ್ನ ನೋಡೋಣ. School strike for the climate, school strike for the climate ಅಂತಕ್ಕಂಥದ್ದು ಇದೊಂದು ಪ್ರತಿಭಟನೆಯ ಹೆಸರು. ಸೊ ಈ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಗಳನ್ನು ಆಯ್ಕೆ ಮಾಡಿ ಅಂತಕ್ಕಂಥ ಪ್ರಶ್ನೆಯನ್ನ ನಾನು ಕೊಟ್ಟಿದ್ದೇನೆ. ಸೊ ನೀವೆಲ್ಲ ಈ ಹೆಸರನ್ನ ಕೇಳಿದಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ಸೊ ಇದು ಸ್ವೀಡನ್ ದೇಶದಲ್ಲಿ ನಡೆದಿರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸ್ಟ್ರೈಕ್ ಅಂತಂದ್ರೆ ಸ್ವೀಡನ್ ದೇಶದಲ್ಲಿ ಮೊದಲು ಪ್ರಾರಂಭವಾಗತ್ತೆ. ಸೊ ನಂತರ ಇದು ಜಗತ್ತಿನಾದ್ಯಂತ ನಡೆದಿರ್ತಕ್ಕಂಥ ಒಂದು ಸ್ಟ್ರೈಕಿನ ಹೆಸರು ಈ ಒಂದು school strike for the climate ಅಂತಕ್ಕಂಥದ್ದು. ಸೊ ಈ ಒಂದು ಪರಿಕಲ್ಪನೆಯನ್ನ ಯಾರು ಹುಟ್ಟಾಕಿದ್ರು ಏನು ಅದ್ರ ಬಗ್ಗೆ ಡೀಟೇಲ್ ನೋಡೋಣ. ಸೊ ಮೊದಲನೇದಾಗಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಎರಡು ಹೇಳಿಕೆಗಳು ಸರಿಯಾಗಿವೆಯೋ ಇಲ್ವೋ ಅಂತಕ್ಕಂಥದ್ದನ್ನ ಮೊದಲು ನೋಡೋಣ. ಸೊ ಜಗತ್ತಿನಾದ್ಯಂತ ಹವಾಮಾನ ಬದಲಾವಣೆ ಮತ್ತು ವೈಪರೀತ್ಯವನ್ನು ತಡೆಯಲು ಶಾಲೆಯಿಂದ ಒಂದು ದಿನ ಹೊರಗುಳಿದು ವಿದ್ಯಾರ್ಥಿಗಳು ಪ್ರತಿಭಟಿಸಿದ ಪ್ರತಿಭಟನೆ ಇದಾಗಿದೆ ಅಂತಕ್ಕಂಥ ಮೊದಲನೇ ಹೇಳಿಕೆ ಇದೆ. ಸೊ ಈ ಹೇಳಿಕೆ ಸರಿಯಾಗಿದೆ. ಯಾಕಂತಂದ್ರೆ school strike for the climate ಅಂತಕ್ಕಂಥದ್ದು ಇತ್ತೀಚೆಗೆ ಮಾರ್ಚ್ ಹದಿನೈದು ಎರಡ್ ಸಾವಿರದ ಹತ್ತೊಂಬತ್ತರಂದು ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ಶಾಲಾ ವಿದ್ಯಾರ್ಥಿಗಳು ಒಂದು ದಿನ ಸಾಂಕೇತಿಕವಾಗಿ ಹೊರಗುಳಿದು ಕ್ಲೈಮೇಟ್ ಚೇಂಜ್ಗೆ ಸಂಬಂಧಪಟ್ಟಿರತಕ್ಕಂಥ ಒಂದು ಹೋರಾಟವನ್ನ ಮಾಡಿದ್ರು. ಸೊ ಈ ಹೇಳಿಕೆ ಸರಿಯಾಗಿದೆ. ಸೊ ಈ ಒಂದು ಸ್ಟ್ರೈಕ್ ಮೊದಲು ಪ್ರಾರಂಭ ಆಗಿದ್ದು ಸ್ವೀಡನ್ ದೇಶದಲ್ಲಿ, ಸೊ ನಂತರ ಜಗತ್ತಿನೆಲ್ಲ ಇದು ಹರಡಿಕೊಂಡಿತ್ತು. ಸೊ ನೆಕ್ಸ್ಟ್ ಎರಡನೇ ಹೇಳಿಕೆಯನ್ನ ನೋಡೋಣ. ಈ ಪರಿಕಲ್ಪನೆಯನ್ನ ಕಳೆದ ವರ್ಷ ಸ್ವೀಡನ್ ದೇಶದ ಗ್ರೆಟಾ ಥನ್ಬರ್ಗ್ ಎನ್ನುವ ವಿದ್ಯಾರ್ಥಿನಿ ವೈಯಕ್ತಿಕವಾಗಿ ಪ್ರತಿಭಟನೆ ಮಾಡುವುದರ ಮೂಲಕ ಹುಟ್ಟು ಹಾಕಿದ್ರು ಅಂತಕ್ಕಂಥ ಪ್ರಶ್ನೆ ಒಂದು ಹೇಳಿಕೆ ಇದೆ. ಸೊ ಈ ಹೇಳಿಕೆನೂ ಸರಿಯಾಗಿದೆ. ಯಾಕಂತಂದ್ರೆ ಸ್ವೀಡನ್ ದೇಶದಲ್ಲಿ ಇರ್ತಕ್ಕಂಥ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಗ್ರೆಟಾ ಥನ್ಬರ್ಗ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಸ್ವೀಡನ್ ದೇಶದ ಪಾರ್ಲಿಮೆಂಟ್ ನಲ್ಲಿ ಹೋಗಿ ಒಂದು ಪ್ರತಿಭಟನೆಯನ್ನ ಮಾಡುವುದರ ಮೂಲಕ ಸ್ವೀಡನ್ ದೇಶದ ಜನರನ್ನ ಎಚ್ಚರಗೊಳಿಸ್ತಾಳೆ. ಅದಾದ ನಂತರ ಜಾಗತಿಕವಾಗಿ ಅವಳಿಗೆ ಬೆಂಬಲ ಸಿಗತ್ತೆ. ಸೊ ಹಾಗಾಗಿ ಈ school strike for the climate ಅಂತಕ್ಕಂಥದ್ದು ಮೊದಲು ಸ್ವೀಡನ್ ದೇಶದಲ್ಲಿ ಪ್ರಾರಂಭವಾಗಿ ಜಗತ್ತಿನಾದ್ಯಂತ ಎಲ್ಲಾ ಶಾಲೆಗಳು ಒಂದು ದಿನ ಸಾಂಕೇತಿಕವಾಗಿ ಬಂದ್ ಆಗಿರ್ತಕ್ಕಂಥ ಒಂದು ಸ್ಟ್ರೈಕಿನ ಹೆಸರು. ಸೊ ಈ ಎರಡೂ ಹೇಳಿಕೆಗಳು ಸರಿಯಾಗಿರೋದ್ರಿಂದ ನಮ್ಮ ಸರಿಯಾದ ಉತ್ತರ ಯಾವ್ದಾಗತ್ತಂತಂದ್ರೆ ಎರಡನೇ ಉತ್ತರ ಸರಿಯಾಗತ್ತೆ. ಹೇಳಿಕೆ ಎ ಮತ್ತು ಬಿ ಅಂತಕ್ಕಂಥ ಎರಡು ಸರಿಯಾಗಿವೆ. ಸೊ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ಅನ್ನು ಕೂಡ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಅದನ್ನ ಒಂದ್ಸಾರಿ ಪಾಸ್ ಮಾಡ್ಕೊಂಡು ನೀವು ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಮೂರನೇ ಕ್ವಶನ್ ಅನ್ನ ನೋಡೋಣ. ಇತ್ತೀಚೆಗೆ ಬಿಹಾರದ ಈ ಕೆಳಗಿನ ಯಾವ ನದಿಯಲ್ಲಿ ಡಾಲ್ಫಿನ್ಗಳ ಸಂಖ್ಯೆಯಲ್ಲಿ ಇಳಿಕೆ ಕಂಡು ಬಂದಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ನಿಮಗೆ ಡಾಲ್ಫಿನ್ ಅಂದ ತಕ್ಷಣ ಗಂಗಾ ನದಿ ನೆನಪಾಗತ್ತೆ, ಘಗ್ಗರ್ ನದಿ ನೆನಪಾಗತ್ತೆ, ಗಂಡಕ್ ನದಿ ಆಗತ್ತೆ. ಸೊ ನಾನಿಲ್ಲಿ ಕೇಳಿರ್ತಕ್ಕಂಥದ್ದು ಬಿಹಾರದಲ್ಲಿ ಬರ್ತಕ್ಕಂಥ ಕೇವಲ ಒಂದೇ ಒಂದು ನದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಸೊ ನಮ್ಮ ಸರಿಯಾದ ಉತ್ತರ ಯಾವ್ದಾಗತ್ತಂತಂದ್ರೆ ಗಂಡಕ್ ನದಿ. ಸೊ ಬಿಹಾರದಲ್ಲಿ ಬರ್ತಕ್ಕಂಥ ಗಂಡಕ್ ನದಿಯಲ್ಲಿ ಸೊ ಇತ್ತೀಚೆಗೆ ಡಾಲ್ಫಿನ್ಗಳ ಗಣತಿಯನ್ನು ಮಾಡಿ ನೋಡಿದಾಗ ಎರಡ್ ಸಾವಿರದ ಒಂಬತ್ತು ಮತ್ತು ಹತ್ತನೇ ವರ್ಷದಲ್ಲಿ ಎಷ್ಟು ಡಾಲ್ಫಿನ್ಗಳಿದ್ವೋ ಅದಕ್ಕಿಂತ ಕಡಿಮೆ ಡಾಲ್ಫಿನ್ಗಳು ಕಂಡು ಬಂದಿರತಕ್ಕಂಥದ್ದು ಇತ್ತೀಚೆಗೆ ವರದಿಯಾಗಿದೆ. ಸೊ ಅದಕ್ಕೆ ನಾನು ಈ ಒಂದು ಕ್ವಶನ್ ಅನ್ನ ಕೊಟ್ಟಿದ್ದೇನೆ. ಸೊ ಸರಿಯಾದ ಉತ್ತರ ಯಾವ್ದಾಗತ್ತಂತಂದ್ರೆ ಗಂಡಕ್ ನದಿ ಆಗತ್ತೆ ಅಂತ. ಯಾಕಂದ್ರೆ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಎರಡ್ ನೂರ ಐವತ್ತೇಳು ಡಾಲ್ಫಿನ್ಗಳು ಅಲ್ಲಿ ಕಂಡು ಬಂದಿದ್ವು. ಸೊ ಈಗ ಗಣತಿ ಮಾಡಿ ನೋಡಿದಾಗ ಅಲ್ಲಿ ಒಂದು ನೂರ ಐವತ್ತೈದು ಡಾಲ್ಫಿನ್ಗಳು ಮಾತ್ರ ಕಂಡು ಬಂದಿವೆ. ಸೊ ಹಾಗಾಗಿ ಇದು ಒಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಅನ್ಕೊಂಡಿದ್ದೇನೆ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ. ಇತ್ತೀಚೆಗೆ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಆರಂಭಿಸಿದ ಪಿಕ್ ಇ ರಿಕ್ ವಿನೂತನ ಸೇವೆಯು ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಈ ಒಂದು ಸೇವೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದ್ರೆ ಇ ರಿಕ್ಷಾಗೆ ಸಂಬಂಧಪಟ್ಟಿರ್ತಕ್ಕಂಥ ಸೇವೆ. ಅಂತಂದ್ರೆ ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಪಿಕ್ ಇ ರಿಕ್ ಅಂತಕ್ಕಂಥ ಹೆಸರಿನ ಇ ರಿಕ್ಷಾ ಸೇವೆಯನ್ನ ಇತ್ತೀಚೆಗೆ ಪ್ರಾರಂಭ ಮಾಡಲಾಗಿದೆ. ಸೊ ಅದಕ್ಕೆ ನಮ್ಮ ಸರಿಯಾದ ಉತ್ತರ ಈ ರಿಕ್ಷಾ ಸೇವೆ ಆಗಿದೆ ಅಂತಕ್ಕಂಥದ್ದು. ಸೊ ಯಾಕೆ ಒಂದು ಈ ಒಂದು ಸೇವೆಯನ್ನ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಅದು ನಾಲ್ಕುನೂರು ಎಕರೆ ಆಗಿರ್ತಕ್ಕಂಥ ಒಂದು ಆವರಣ ವಿದ್ಯಾರ್ಥಿಗಳಿಗೆ ಸಂಚರಿಸಲು ಒಂದು ಅನುಕೂಲ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಒಟ್ಟು ಹತ್ತು ರಿಕ್ಷಾ ಸೇವೆಗಳನ್ನ ಪ್ರಾರಂಭ ಮಾಡಲಾಗಿದೆ. ಸೊ ಆ ಒಂದು ಸೇವೆಗೆ ಪಿಕ್ ಇ ರಿಕ್ ಅಂತಕ್ಕಂಥ ಹೆಸರಿನಿಂದ ಕರೆಯಲಾಗ್ತದೆ. ಸೊ ಇದಕ್ಕಾಗಿ ಭಾರತೀಯ ವಿಜ್ಞಾನ ಸಂಸ್ಥೆ ಒಂದು ಖಾಸಗಿ ಕಂಪನಿಯ ಜೊತೆಗೆ ಒಪ್ಪಂದವನ್ನು ಕೂಡ ಮಾಡಿಕೊಂಡಿತ್ತು. ಆ ಒಂದು ಕಂಪನಿ ಹೆಸರೇನು, ಆ ಒಂದು ಖಾಸಗಿ ಕಂಪನಿಯ ಸಂಸ್ಥೆ ಹೆಸರೇನು ಅಂತಂದ್ರೆ Transvahan Technologies India Private Limited ಅಂತಕ್ಕಂತಹ ಒಂದು ಕಂಪನಿಯ ಜೊತೆಗೆ ಒಂದು ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿತ್ತು. ಅಂತಂದ್ರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಗೆ ಭಾರತೀಯ ವಿಜ್ಞಾನ ಸಂಸ್ಥೆ Transvahan Technologies India Private Limited ನ ಜೊತೆಗೆ ಒಂದು ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಸೊ ಈ ಒಂದು ಪ್ರೈವೇಟ್ ಲಿಮಿಟೆಡ್ ಏನ್ ಮಾಡಿದೆ ಅಂತಂದ್ರೆ ಇಲ್ಲಿ ಪಿಕ್ ಎ ರಿಕ್ ಅಂತಕ್ಕಂತ ಹತ್ತು ರಿಕ್ಷಾ ಸೇವೆಗಳನ್ನ ಪ್ರಾರಂಭ ಮಾಡಿದೆ. ಇದನ್ನ ಈ ರಿಕ್ಷಾ ಸೇವೆ ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ ಸೊ ಇಲ್ಲಿ ಸ್ವಚ್ಛವಾದ ಇಂಧನ ಅಂತಂದ್ರೆ ವಿದ್ಯುತ್ತಿನಿಂದ ಈ ರಿಕ್ಷಾವನ್ನ ಸ್ಟಾರ್ಟ್ ಮಾಡಲಾಗಿದೆ. ಅಂತಂದ್ರೆ ವಿದ್ಯುತ್ತಿನಿಂದ ಈ ರಿಕ್ಷಾಗಳನ್ನ ಚಲಾಯಿಸಲಾಗತ್ತೆ. ಸೊ ಅಲ್ಲಿ ಯಾವುದೇ ರೀತಿಯ ಇಂಧನವನ್ನು ಬಳಸಿ ಬಳಕೆ ಮಾಡಿಕೊಂಡಿಲ್ಲ. ಸೊ ಹಸಿರು ಇಂಧನದ ಈ ಒಂದು ರಿಕ್ಷಾ ಆಗಿರೋದ್ರಿಂದ ಸೊ ಇದನ್ನ ಒಂದು ವಿಶೇಷ ನ್ಯೂಸ್ ಅಂತ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ನಾನು ಇಲ್ಲಿ ಈಗಾಗಲೇ ಕೊಟ್ಟಿದ್ದೇನೆ ಮತ್ತು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಇದನ್ನ ಪಾಸ್ ಮಾಡಿ ಒಂದ್ಸಾರಿ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಐದನೇ ಕ್ವಶನ್ ಅನ್ನ ನೋಡೋಣ. ಇತ್ತೀಚೆಗೆ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೈಷೆ ಮೊಹಮ್ಮದ್ ಸಂಘಟನೆಯ ಮುಖ್ಯಸ್ಥನಾಗಿರುವ ಅಜಜ್ ಮಸೂದನಿಗೆ ಈ ಕೆಳಗಿನ ಯಾವ ದೇಶವು ನಿಷೇಧ ಹೇರಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರೆ ಫ್ರಾನ್ಸ್ ದೇಶ ಆಗತ್ತೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ಜಮ್ಮು ಕಾಶ್ಮೀರದ ಪುಲ್ವಾಮಾ ದಾಳಿಯ ನಂತರ ಸೊ ಅಮೆರಿಕ ಮತ್ತು ಯು ಕೆ ಮತ್ತು ಫ್ರಾನ್ಸ್ ದೇಶಗಳು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಅಜರ್ ಮಸೂದನನ್ನ ಜಾಗತಿಕ ಉಗ್ರಗಾಮಿ ಅಂತ ಘೋಷಣೆ ಮಾಡಬೇಕು ಅಂತಕ್ಕಂತ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸಿದ್ವು. ಆದ್ರೆ ಅದಕ್ಕೆ ಚೀನಾ ಏನ್ ಮಾಡುತ್ತೆ ಅಂತಂದ್ರೆ ಟೆಕ್ನಿಕಲ್ ಹೋಲ್ಡ್ ಅನ್ನ ಅಪ್ಲೈ ಮಾಡಿ ಸೊ ಈ ಒಂದು ಪ್ರಸ್ತಾವನೆಯನ್ನ ನಿಲ್ಲುವಂತೆ ಮಾಡಿತ್ತು. ಸೊ ಇದರಿಂದ ಕೋಪಗೊಂಡಿರ್ತಕ್ಕಂಥ ಫ್ರಾನ್ಸ್ ಏನ್ ಮಾಡುತ್ತೆ ಅಂದ್ರೆ ಒಂದು ಹೆಜ್ಜೆ ಮುಂದೆ ಹೋಗಿ ತನ್ನ ದೇಶದಲ್ಲಿ ಅಜರ್ ಮಸೂದನಿಗೆ ನಿಷೇಧವನ್ನು ಹೇರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಸೊ ಅದಕ್ಕಾಗಿ ಸರಿಯಾದ ಉತ್ತರ ಫ್ರಾನ್ಸ್ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಈ ಮುಂಚೆ ನಾನು ನಿಮಗೆ ಏನ್ ಎಕ್ಸ್ಪ್ಲೇನ್ ಮಾಡಿದ್ದೆ ಅದನ್ನೇ ಇಲ್ಲಿ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ಇಲ್ಲಿ ಕೊಟ್ಟಿದ್ದೇನೆ. ಸೊ ನೆಕ್ಸ್ಟ್ ಆರನೇ ಕ್ವಶನ್ ಅನ್ನ ನೋಡೋಣ. ಈ ಕೆಳಗಿನ ಯಾವ ಕಾರಣಕ್ಕಾಗಿ ದೀಪಕ್ ತಲ್ವಾರ್ ವಿರುದ್ಧ ಇಡಿ ತನಿಖೆ ನಡೆಸಲು ದೆಹಲಿ ಹೈಕೋರ್ಟ್ ಇತ್ತೀಚೆಗೆ ಒಪ್ಪಿಗೆ ನೀಡಿದೆ ಅಂತಕ್ಕಂತಹ ಒಂದು ಪ್ರಶ್ನೆ ಇದೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ಫ್ರಾನ್ಸ್ ದೇಶದಲ್ಲಿ ಬರ್ತಕ್ಕಂತ ಏರ್ ಇಂಡಸ್ಟ್ರಿಯಿಂದ ಭಾರತದ ಇಂಡಿಯನ್ ಏರ್ಲೈನ್ಸ್ ನಲವತ್ತ್ ಮೂರು ವಿಮಾನಗಳನ್ನ ಖರೀದಿ ಮಾಡಕ್ ಹೋಗ್ತಾ ಇತ್ತು. ಸೊ ಆ ಖರೀದಿ ಮಾಡುವಲ್ಲಿ ಅಕ್ರಮ ನಡೆಸಿರ್ತಕ್ಕಂಥ ಒಬ್ಬ ವ್ಯಕ್ತಿ ದೀಪಕ್ ತಲ್ವಾರ್ ಅಂತಕ್ಕಂಥದ್ದು ಇತ್ತೀಚೆಗೆ ತನಿಖೆಯಿಂದ ಗೊತ್ತಾಗಿರೋದ್ರಿಂದ ಸೊ ಇನ್ನಷ್ಟು ತನಿಖೆ ಮಾಡೋ ಸಲುವಾಗಿ ಈ ದೀಪಕ್ ತಲ್ವಾರನ ಮೇಲೆ ಇಡಿ ತನಿಖೆ ನಡೆಸಲು ದೆಹಲಿ ಹೈಕೋರ್ಟ್ ನಲ್ಲಿ ಈ ಒಂದು ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ ಏನ್ ಡೈರೆಕ್ಟರೇಟ್ ಏನ್ ಮಾಡಿತ್ತು ಅಂತಂದ್ರೆ ದೆಹಲಿ ಹೈಕೋರ್ಟ್ ನಲ್ಲಿ ಮನವಿ ಮಾಡಿತ್ತು. ಸೊ ದೀಪಕ್ ತಲ್ವಾರನ ಮೇಲೆ ನಾವು ಇನ್ನಷ್ಟು ತನಿಖೆ ನಡೆಸಬೇಕಾಗಿದೆ ಅಂತಕ್ಕಂಥ ಒಂದು ಮನವಿ ಮಾಡಿತ್ತು. ಸೊ ಈ ಒಂದು ಮನವಿಯನ್ನು ಪುರಸ್ಕರಿಸಿರ್ತಕ್ಕಂಥ ದೆಹಲಿ ಹೈಕೋರ್ಟ್ ಏನ್ ಮಾಡುತ್ತೆ ಅಂತಂದ್ರೆ ಈ ದೀಪಕ್ ತಲ್ವಾರನ ಮೇಲೆ ಇಡಿ ತನಿಖೆ ನಡೆಸೋದಕ್ಕೆ ಅವಕಾಶವನ್ನು ಒದಗಿಸಿಕೊಡುತ್ತೆ. ಸೊ ಸಮ ಸರಿಯಾದ ಉತ್ತರ ಯಾವ್ದಾಗತ್ತಂತಂದ್ರೆ ಫ್ರಾನ್ಸ್ ದೇಶದ ಏರ್ ಬಸ್ ಇಂಡಸ್ಟ್ರಿಯಿಂದ ಇಂಡಿಯನ್ ಏರ್ಲೈನ್ಸ್ಗೆ ನಲವತ್ಮೂರು ವಿಮಾನಗಳನ್ನು ಖರೀದಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೊ ಇಲ್ಲಿ ಈ ಒಂದು ಇಡಿ ತನಿಖೆ ನಡೆಸಲು ದೆಹಲಿ ಹೈಕೋರ್ಟ್ ಒಪ್ಪಿಗೆ ನೀಡಿದೆ. ಓಕೆನಾ? ಸೊ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಕ್ಸ್ಪ್ಲನೇಷನ್ ಅನ್ನ ನಾನಿಲ್ಲಿ ಕೊಟ್ಟಿದ್ದೇನೆ. ಸೊ ಇದನ್ನ ಪಾಸ್ ಮಾಡಿ ಸರಿಯಾಗಿ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಏಳನೇ ಕ್ವಶನ್ ಅನ್ನ ನೋಡೋಣ. ಹತ್ತೊಂಬತ್ ನೂರ ಎಂಬತ್ನಾಲ್ಕರ ಸಿಖ್ ವಿರೋಧಿ ದಂಗೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾರಿಗೆ ದೆಹಲಿ ಹೈಕೋರ್ಟ್ ಜೀವಾವಧಿ ಶಿಕ್ಷೆಯನ್ನು ನೀಡಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯ ಹತ್ಯೆಯ ನಂತರ ದೆಹಲಿಯಲ್ಲಿ ಸಿಖ್ಖರ ಮೇಲೆ ನರಮೇಧ ನಡೆದು ಹೋಗುತ್ತೆ. ಸೊ ಆ ನರಮೇಧದಲ್ಲಿ ಈ ಒಂದು ಕಾಂಗ್ರೆಸ್ನ ಲೀಡರ್ ಆಗಿರ್ತಕ್ಕಂಥ ಸಜ್ಜನ್ ಕುಮಾರ್ ನೇತೃತ್ವದಲ್ಲಿ ಕೆಲವೊಂದಿಷ್ಟು ಈ ಒಂದು ನರಮೇಧದ ಹತ್ಯಾಕಾಂಡದಲ್ಲಿ ಕೆಲವೊಂದಿಷ್ಟು ಘಟನೆಗಳು ನಡೀತಾವ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಜ್ಜನ್ ಕುಮಾರನಿಗೆ ಸೊ ದೆಹಲಿ ಹೈಕೋರ್ಟ್ ಇತ್ತೀಚೆಗೆ ಏನ್ ಮಾಡಿರುತ್ತಂತಂದ್ರೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಸೊ ಹಾಗಾಗಿ ನಮ್ಮ ಸರಿಯಾದ ಉತ್ತರ ಯಾವ್ದಾಗತ್ತಂತಂದ್ರೆ ಸಜ್ಜನ್ ಕುಮಾರ್ ಆಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಇಲ್ಲಿ ಸಜ್ಜನ್ ಕುಮಾರನ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಆ ಒಂದು ನರಮೇಧದ ಬಗ್ಗೆ ಸಾಕಷ್ಟು ಸಾಕ್ಷ್ಯಾಧಾರಗಳು ಸಿಕ್ಕಿರೋದ್ರಿಂದಾಗಿ ಸೊ ದೆಹಲಿ ಹೈಕೋರ್ಟ್ ಇವರ ಮೇಲೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಸೊ ನೆಕ್ಸ್ಟ್ ಎಂಟನೇ ಕ್ವಶನ್ ಅನ್ನು ನೋಡೋಣ. ತನ್ನ ದೇಶದಲ್ಲಿ ನಡೆದ ಉಗ್ರ ದಾಳಿಯ ನಂತರ ಈ ಕೆಳಗಿನ ಯಾವ ರಾಷ್ಟ್ರವು ತನ್ನ ಗನ್ ಅನುಮತಿ ನೀಡುವ ನಿಯಮಾವಳಿಗಳಲ್ಲಿ ಬದಲಾವಣೆಯನ್ನು ತಂದಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ನ್ಯೂಜಿಲೆಂಡ್ ಅಲ್ಲಿ ನಡೆದಿರ್ತಕ್ಕಂಥ ಆ ಆಸ್ಟ್ರೇಲಿಯಾದ ಒಬ್ಬ ವ್ಯಕ್ತಿಯನ್ನು ನಡೆದಿರ್ತಕ್ಕಂಥ ಈ ಒಂದು ಮಸೀದಿಗಳ ಮೇಲೆ ನಡೆದಿರ್ತಕ್ಕಂಥ ದಾಳಿಯ ನಂತರ ನ್ಯೂಜಿಲೆಂಡ್ ದೇಶದಲ್ಲಿ ಏನ್ ಮಾಡ ಏನ್ ಮಾಡ್ಲಾಗತ್ತೆ ಅಂತಂದ್ರೆ ತನ್ನ ಗನ್ ಅನುಮತಿ ನೀಡತಕ್ಕಂತ ನಿಯಮಾವಳಿಗಳಲ್ಲಿ ಬದಲಾವಣೆಯನ್ನು ತರುತ್ತೆ. ಯಾಕಂತಂದ್ರೆ ಆ ಒಬ್ಬ ಆಸ್ಟ್ರೇಲಿಯಾ ಮೂಲದ ಬಲಪಂಥೀಯ ವ್ಯಕ್ತಿ ಈ ಒಂದು ಆಟೋಮೆಟಿಕ್ ಗನ್ ಅನ್ನೇ ಬಳಸ್ಕೊಂಡು ಅಲ್ಲಿ ಹತ್ಯೆ ಮಾಡಿರೋದ್ರಿಂದಾಗಿ ನ್ಯೂಜಿಲೆಂಡ್ ದೇಶ ಏನ್ ಮಾಡುತ್ತೆ ಅಂತಂದ್ರೆ ಸೆಮಿ ಆಟೋಮೆಟಿಕ್ ಗನ್ಗಳು ಮತ್ತು ಅಸಾಲ್ಟ್ ರೈಫಲ್ ಗಳನ್ನ ರದ್ದುಗೊಳಿಸಿ ಅಂತಂದ್ರೆ ಅನುಮತಿಯನ್ನ ರದ್ದುಗೊಳಿಸಿ ಆದೇಶ ಮಾಡುತ್ತೆ. ಸೊ ಹಾಗಾಗಿ ಸರಿಯಾದ ಉತ್ತರ ಯಾವ್ದಾಗತ್ತೆ ಅಂತಂದ್ರೆ ನ್ಯೂಜಿಲೆಂಡ್ ಆಗತ್ತೆ. ಅಂತಂದ್ರೆ ಉಗ್ರ ದಾಳಿಯ ನಂತರ ಈ ರಾಷ್ಟ್ರವು ಯಾವ ಈ ಕೆಳಗಿನ ಯಾವ ರಾಷ್ಟ್ರವು ತನ್ನ ಗನ್ ಅನುಮತಿ ನೀಡುವ ನಿಯಮಾವಳಿಗಳಲ್ಲಿ ಬದಲಾವಣೆಯನ್ನ ತಂದಿದೆ ಅಂತಕ್ಕಂಥ ಪ್ರಶ್ನೆಗೆ ಸರಿಯಾದ ಉತ್ತರ ನ್ಯೂಜಿಲೆಂಡ್ ಆಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ನಾನು ಇಲ್ಲಿ ಕೊಟ್ಟಿದ್ದೇನೆ. ಸೊ ಮಾರ್ಚ್ ಹದಿನೈದು ಎರಡ್ ಸಾವಿರದ ಹತ್ತೊಂಬತ್ತರಂದು ಸೊ ಈ ಒಂದು ಕ್ರೈಸ್ತ ಚರ್ಚ್ ನಗರದ ಮಸೀದಿಗಳ ಮೇಲೆ ಆಸ್ಟ್ರೇಲಿಯಾ ಮೂಲದ ಈ ಒಂದು ಬ್ರೆಂಟನ್ ಹ್ಯಾರಿಸನ್ ಟರಂಟ್ ಅಂತ ವ್ಯಕ್ತಿ ಅಂತಕ್ಕಂತ ಒಬ್ಬ ವ್ಯಕ್ತಿಯನ್ನು ದಾಳಿ ಮಾಡ್ತಾನೆ. ಸೊ ಅದರಿಂದ ಎಚ್ಚೆತ್ತುಕೊಂಡಿರ್ತಕ್ಕಂಥ ನ್ಯೂಜಿಲೆಂಡ್ ಸರ್ಕಾರ ಸೆಮಿ ಆಟೋಮೆಟಿಕ್ ಗನ್ ಹಾಗೂ ಅಸಾಲ್ಟ್ ರೈಫಲ್ಗಳ ಮೇಲಿನ ಅನುಮತಿಯನ್ನ ರದ್ದುಗೊಳಿಸಿ ಹೊಸ ನಿಯಮಾವಳಿಗಳನ್ನ ಜಾರಿಗೆ ತರುತ್ತೆ. So this is very important question, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಮತ್ತು ನೆನ್ಪಿಟ್ಕೊಳ್ಳಿ. So with this I will conclude my today's explanation. Tomorrow I will come with an new another video. So till then wait for me. Thank you. Thank you.